ಚಿಕ್ಕಮಗಳೂರು ತಾಲೂಕಿನ ಆಲದಗುಡ್ಡೆ, ಮಾರಿಕಟ್ಟೆ, ಕೆಸುವಿನಮನೆ ಭಾಗದಲ್ಲಿ ಕಳೆದ ಹದಿನೈದು ದಿನಗಳಿಂದ ಬೀಡು ಬಿಟ್ಟಿರುವ ಬೀಟಮ್ಮ ತಂಡದ ಆನೆಗಳಿಂದ ರೈತರ ಬೆಳೆಗಳಿಗೆ ಹಾನಿ ಉಂಟಾಗಿದ್ದು, ಹಾನಿಯಾಗಿರುವ ಪ್ರದೇಶಗಳಿಗೆ ಭೇಟಿ ನೀಡಿ ರೈತರಿಗೆ ಧೈರ್ಯ ತುಂಬಿದ್ದೇವೆ ಎಂದು ಮಾಜಿ ಶಾಸಕ ಬಿ.ಬಿ ನಿಂಗಯ್ಯ ತಿಳಿಸಿದ್ದಾರೆ. ಈ ಕುರಿತು ಜಿಲ್ಲಾ ಅರಣ್ಯಾಧಿಕಾರಿಗಳನ್ನು ಈಗಾಗಲೇ ಭೇಟಿ ಮಾಡಿದ್ದು, ಆನೆಗಳನ್ನು ಕಾಡಿಗೆ ಹಿಮ್ಮೆಟ್ಟಿಸುವ ಕಾರ್ಯ ಕೈಗೊಳ್ಳುವಂತೆ ಹೇಳಿದ್ದೇವೆ ಎಂದು ತಿಳಿಸಿದರು.
ಇಲ್ಲೇ ವಸ್ತಾರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾರಿಕಟ್ಟೆ ಅಂತಿದೆ. ಅಲ್ಲಿ ಸುಮಾರು ಇಪ್ಪತ್ತೆರಡು ಆನೆಗಳು, ಹದಿನೆಂಟು ದೊಡ್ಡವು, ನಾಲ್ಕು ಮರಿ ಆನೆಗಳು ಬಂದು ಅಲ್ಲಿ ವಾಸ್ತವ್ಯ ಹೂಡಿದ್ದಾವೆ. ಎರಡು ದಿನಗಳ ಹಿಂದೆ ಒಂದು ಹೊಸದಾಗಿ ಮತ್ತೆ ಮರಿ ಹಾಕಿದೆ. ಅವು ಇಪ್ಪತ್ತೆರಡು ಆನೆಗಳು ಅಲ್ಲಿ ಸುತ್ತಮುತ್ತ ರಾತ್ರಿ ಮರಿಗಳನ್ನು ಹೊರತುಪಡಿಸಿ ಹದಿನೆಂಟು ಕೂಡ ಆಹಾರ ಹುಡ್ಕೊಂಡು ತೊಂಡುವಳ್ಳಿ, ಕದ್ರಿಮಿದ್ರಿ ಮತ್ತು ಎಂಥದಕ್ಕೆ ಏನು ಕಂಚೇನಹಳ್ಳಿ, ಕೆಸಿನ ಮನೆ ಸುತ್ತಮುತ್ತ ಎಲ್ಲ ನುಗ್ಗಿ ದಾಂಧಲೆ ಮಾಡ್ತಾ ಇದ್ದಾರೆ. ಭಾಳ ರೈತರಿಗೆ ತೊಂದರೆ ಆಗ್ತಾಯಿದೆ. ಈಗ ಕಾಫಿ ಹಣ್ಣೆಲ್ಲ ಬಂದಿದೆ. ರೈತರು ಕಾಫಿ ಕುಯ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಅವು ಒಂದು ವಾಸ್ತವ್ಯ ಹೂಡಿ ಹನ್ನೆರಡು ದಿನ ಆಗ್ತಾಯಿದೆ. ರೈತರನ್ನ ಅಲ್ಲಿ ಹೋಗಬೇಡಿ ಮಾಡಬೇಡಿ ಅಂತ ಹೇಳುವಂಥ ಅನಿವಾರ್ಯ ಪ್ರಸಂಗ ಅರಣ್ಯ ಇಲಾಖೆಗೂ ಬಂದಿದೆ.
ಅರಣ್ಯ ಇಲಾಖೆಯವರು ಆನೆಗಳಿಂದ ಉಂಟಾಗಿರುವ ಬೆಳೆ ಹಾನಿ ನಷ್ಟವನ್ನು ಸರ್ವೆ ಮಾಡಿ ಪ್ರಸ್ತುತ ಪರಿಹಾರಕ್ಕಿಂತ ಹೆಚ್ಚಿನ ಪರಿಹಾರವನ್ನು ನೀಡುವ ಕುರಿತು ಸರ್ಕಾರಕ್ಕೆ ವರದಿ ಸಲ್ಲಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದ್ದೇವೆ ಎಂದು ಮಾಜಿ ಸಚಿವ ಬಿ.ಬಿ ನಿಂಗಯ್ಯ ತಿಳಿಸಿದ್ದಾರೆ.
ಅಲ್ಲಿಗೆ ರೈತರಿಂದ ಒತ್ತಾಯ ಬಂದ ಕಾರಣಕ್ಕೆ ನಾವೆಲ್ಲ ಹೋಗಿದ್ವಿ. ಒಂದು ನೂರಾರು ಜನ ಸೇರಿದ್ರು. ಆನೆ ಇರುವಂಥ ಸ್ವಲ್ಪ ದೂರಕ್ಕೆ, ಒಂದು ಇನ್ನೂರು ಇನ್ನೂರೈವತ್ತು ಅಡಿ ದೂರಕ್ಕೆ ನಾವು ಹೋಗಿದ್ವಿ. ಅವು ಬಹುಶಃ ನಮ್ಮ ಧ್ವನಿ ಕೇಳಿಯನ್ನು ಗರ್ಜನೆ ಮಾಡಿದ್ವು, ಗೀಳಿಟ್ಟು ನಾವು ವಾಪಸ್ ಬಂದ್ವಿ. ಅಲ್ಲಿ ಕೂತು ರೈತರಿಗೆಲ್ಲ ಸ್ವಲ್ಪ ಧೈರ್ಯ ಹೇಳಿ, ಸದ್ಯಕ್ಕೆ ಹೋಗಬೇಡಿ, ನಾವು ಅರಣ್ಯ ಇಲಾಖೆ ಜೊತೆ ಮಾತಾಡಿದೆ, ಅಲ್ಲಿಂದ ಡಿ ಎಫ್ ಒ ಮಾತಾಡಿದೆ. ನಿನ್ನೆ ನಮ್ಮೆಲ್ಲರ ತಂಡ, ನಾನು, ಲಕ್ಷ್ಮಣ್, ಗಿರೀಶು, ರೈತರ ಸಂಘದ ಅಧ್ಯಕ್ಷರು ಗುರುಶಾಂತಪ್ಪನವರು, ದೇವರಾಜವರು, ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಜನನೇ ಅವ್ರ ಆಫೀಸಿಗೆ ಹೋಗಿದ್ವಿ. ಡಿ ಸಿ ಎಫ್ ಹತ್ರ ಸಂಪೂರ್ಣ ಮಾತಾಡಿದ್ರು. ಅವರು ಆನೆಯ ನಡವಳಿಕೆ ಮರಿ ಹಾಕಿದಾಗ ಹೇಗಿರ್ತದೆ ಅಂತಕ್ಕಂಥದ್ರ ಬಗ್ಗೆ ವಿವರವಾಗಿ ಹೇಳಿದರು. ಹಾಗಾಗಿ ಅವ್ರನ್ನ ಡಿಸ್ಟರ್ಬ್ ಮಾಡೋಕ್ಕೆ ಆ ಸಂದರ್ಭದಲ್ಲಿ ಆಗೋದಿಲ್ಲ ಅಂತಕ್ಕಂಥದ್ದು. ಅವು ವೈಲ್ಡ್ ಆಗಿಬಿಡ್ತವೆ ದೊಡ್ಡ ದೊಡ್ಡ ಆನೆಗಳಿರೋದ್ರಿಂದ. ಹದಿನೆಂಟು ದೊಡ್ಡ ಆನೆಗಳಿರೋದ್ರಿಂದ ನಾಳೆ ಊರೊಳಗೆ ನುಗ್ಗಿ ದಾಂಧಲೆ ಆಗ್ಬೋದು ಅನ್ನೋ ಕಾರಣಕ್ಕಾಗಿ ಅವಳನ್ನ ಒಂದು ಗುಂಪು ಮಾಡ್ತಕ್ಕಂಥ ರೀತಿಯಲ್ಲಿ ಮಾಡಿ ಅಲ್ಲೇ ಬಿಟ್ಟಿದ್ದೀವಿ. ಬಹುಶಃ ಎರಡು ದಿನ ಆಗಿದೆ, ಮೂರನೇ ದಿನ ಆದಮೇಲೆ ಅದು ಕಾಲು ಕೀಳ್ಬೋದು ಅಂತಕ್ಕಂಥ ಅಭಿಪ್ರಾಯ ಅವ್ರದ್ದಿತ್ತು. ಏನೇ ಆಗಲಿ ರೈತರಿಗೆ ತೊಂದರೆ ಆಗಿದೆ. ಅವು ಸುತ್ತಮುತ್ತಲ ಎಲ್ಲ ಹಳ್ಳಿಗಳಿಗೆ ನುಗ್ಗಿ ಭತ್ತದ ಗದ್ದೆಗಳಿಗೆ ನುಗ್ಗಿದಾವೆ, ಜೋಳದ ಹೊಲಗಳಿಗೆ ನುಗ್ಗಿದಾವೆ, ಕಾಫಿ ತೋಟದಲ್ಲಿ ಭಾಳಷ್ಟು ಹಾನಿ ಮಾಡಿದಾವೆ. ಇಷ್ಟಲ್ಲದೆ ಮುಂದುವರೆದು ಅಲ್ಲಿ ಬೇರೆ ಅಡಿಕೆ ಮತ್ತೊಂದನ್ನೆಲ್ಲ ತುಳಿದು ತಿಂದಿದ್ದಾವೆ. ಇದರಿಂದ ಲಕ್ಷಾಂತರ ರೂಪಾಯಿ ರೈತರಿಗೆ ನುಕ್ಸಾನಾಗಿದೆ. ಆರ್ಥಿಕ ನಷ್ಟ ಅಲ್ಲದೆ ಅವರಿಗೆ ಬೆಳೆಗಳನ್ನು ತುಳಿದಿರ್ತಕ್ಕಂಥದ್ದು ಮತ್ತು ಕಾಫಿ ಗಿಡವನ್ನು ಮುರಿದಿರ್ತಕ್ಕಂಥದ್ದು, ಇನ್ನೂ ನಾಲ್ಕಾರು ವರ್ಷ ಅದು ಮತ್ತೆ ಅವರಿಗೆ ಬೆಳೆ ಇಲ್ದಂಗೆ ಆಗಿರ್ತಕ್ಕಂಥ ಪರಿಸ್ಥಿತಿ. ಅದರಿಂದ ವೈಜ್ಞಾನಿಕವಾಗಿ ಅರಣ್ಯ ಇಲಾಖೆಯವರು ಹೋಗಿ ಸರ್ವೆ ಮಾಡಿ ವರದಿಯನ್ನು ತೆಗೆದುಕೊಂಡು ನ್ಯಾಯವಾದ ಪರಿಹಾರವನ್ನು ಕೊಡಬೇಕು. ಈಗಿರ್ತಕ್ಕಂಥ ದರ ಏನಿದೆ ಆರುನೂರು ರೂಪಾಯಿ ಒಂದು ಗಿಡಕ್ಕೆ ಸಣ್ಣದಾದರೆ, ದೊಡ್ಡದಾಗಿದ್ದರೆ ಅದು ಎರಡು ಸಾವಿರದ ನಾನ್ನೂರು ತನಕ ಕೊಡ್ತಕ್ಕಂಥ ಕಾಫಿ ಗಿಡಕ್ಕಿದೆ. ಮತ್ತು ಭತ್ತ ಮತ್ತು ರಾಗಿ ಜೋಳಕ್ಕೆಲ್ಲ ಅದೇ ಅದೊಂದು ಹನ್ನೆರಡು ಸಾವಿರ ಹದಿಮೂರು ಸಾವಿರ ರೇಟ್ ಇದೆ ಅಂತ ಎಕರೆಗೆ. ಅದು ಇದು ಸಾಲದು ಇವತ್ತಿನ ಕಾಲಕ್ಕೆ. ರೈತನ ಖರ್ಚು ಮಾಡಿದ ದುಡ್ಡು ಕೂಡ ವಾಪಸ್ ಬರಲ್ಲ. ಅದನ್ನು ದುಪ್ಪಟ್ಟು ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ರೈತರ ಪರವಾಗಿ ನಾನು ಮಾಡ್ತಾ ಇದ್ದೀನಿ. ಮತ್ತು ತಕ್ಷಣ ಆನೆಗಳನ್ನು ಇಲ್ಲಿಂದ ಕಾಲು ಕೀಳಿಸ್ತಕ್ಕಂಥ ಕೆಲಸ ಮಾಡಿ ರೈತರಿಗೆ ನೆರವಿಗೆ ಬರಬೇಕು ಅರಣ್ಯ ಇಲಾಖೆ ಅಂತ ಹೇಳಿ ನಾನು ಒತ್ತಾಯ ಮಾಡ್ತೇನೆ.
ಸರ್, ಶಾಶ್ವತ ಪರಿಹಾರಕ್ಕೆ ಏನು ಆಗ್ರಹ ಮಾಡ್ತೀರಿ ಸರ್ಕಾರಕ್ಕೆ?
ಶಾಶ್ವತ ಪರಿಹಾರಕ್ಕೆ ಇವತ್ತು ಸರ್ಕಾರಕ್ಕೆ ನಾವು ಮನವರಿಕೆ ಹಿಂದೆ ಭಾಳ ಸಾರಿ ಮಾಡಿದ್ದೇವೆ. ಈ ಬಾರಿಯೂ ಕೂಡ ನಮ್ಮ ಜಿಲ್ಲೆಯ ಐದು ಶಾಸಕರು ಮತ್ತು ಎಮ್ ಎಲ್ ಸಿಗಳಿದ್ದಾರೆ, ಎಲ್ಲರೂ ಒಡಗೂಡಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಕೂಡ ಭೇಟಿ ಮಾಡಿ ನಾವೊಂದು ನಿಯೋಗ ಹೋಗಿ ಬೆಳಗಾಮಲ್ಲಿ ಅಸೆಂಬ್ಲಿ ನಡೆಯುವಾಗ ಈ ವಿಚಾರದಲ್ಲಿ ಅವರ ಜೊತೆಗೆ ಚರ್ಚೆ ಮಾಡಿ ಒಂದು ಶಾಶ್ವತ ಪರಿಹಾರ ಕಂಡು ಹಿಡೀಲಿಕ್ಕೆ ಆನೆಗಳ ವಿಚಾರ ಬಂದಾಗ ಕಾರಿಡಾರ್ ಆಗಬೇಕು. ಇನ್ನು ಕಾಡು ಕೋಣಗಳು, ಕಾಡು ಹಂದಿಗಳು ಇವೆಲ್ಲ ಬಂದಿದ್ದಾವೆ, ಅದಕ್ಕೆ ಏನು ಮಾಡಬೇಕು? ಅರಣ್ಯ ಇಲಾಖೆಯ ಇವತ್ತು ವನ್ಯ ಮೃಗಗಳ ರಕ್ಷಣೆಗೆ ತಂದಿರತಕ್ಕಂಥ ಕಾಯ್ದೆಗೆ ಅಗತ್ಯ ಇರತಕ್ಕಂಥ ಕೆಲವು ತಿದ್ದುಪಡಿಗಳನ್ನು ಕೂಡ ತರಬೇಕು ಅಂತಕ್ಕಂಥದ್ದು ಜನರ ಇದಿದೆ. ಮತ್ತು ಅವುಗಳಿಗೆ ಆಹಾರ ಉತ್ಪಾದನೆ ಆಗ್ತಾಯಿಲ್ಲ ಬಹುತೇಕ. ಆ ಕಾರಣಕ್ಕೆ ಇವತ್ತು ಊರೊಳಗೆ ನುಗ್ತಿದ್ದಾವೆ, ಜನರು ಬೆಳೆದಂಥ ಬೆಳೆಗಳನ್ನು ಅವು ತಿಂತಿದ್ದಾವೆ. ಇದರಿಂದ ಅವಕ್ಕೂ ಕೂಡ ಒಂದು ಪರಿಹಾರ ಹುಡುಕಲಿಕ್ಕೆ ಏನು ಅಂತಕ್ಕಂಥದ್ದು ವಿಸ್ತೃತ ಚರ್ಚೆ. ಬರೀ ಅವಳ ರಕ್ಷಣೆ ಮಾಡ್ತಕ್ಕಂಥದ್ದು ಮನುಷ್ಯರೇ, ಮನುಷ್ಯರಿಗೆ ತೊಂದರೆ ಕೊಟ್ಟಾಗ ನಾವೇನು ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆನೂ ಕೂಡ ಚರ್ಚೆ ಆಗಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಸರ್ಕಾರಕ್ಕೆ ನಾವು ಈ ವಿಚಾರದಲ್ಲಿ ಮನವರಿಕೆ ಮಾಡಿಕೊಡ್ತೇವೆ. ಮತ್ತು ಒಂದು ತಂಡ ಹೋಗಿ ಇಲ್ಲಿಂದ ಎಲ್ಲ ಶಾಸಕರು ಇರ್ತಕ್ಕಂಥವ್ರು ಏನಾದ್ರು ಇಲ್ಲಿ ಮೇಲೆ ಮೇಲ್ಮನೆ ಇರ್ಬೋದು, ಕೆಳಮನೆ ಇರ್ಬೋದು, ಇಲ್ಲಿ ಆಗಬೇಕು. ಇಲ್ಲಿ ಆದಮೇಲೆ ಬೆಳೆಗಾರರ ಒಂದು ಸಂಘಟನೆಗಳೇನಿದ್ದಾವೆ ಮತ್ತು ರೈತ ಸಂಘಟನೆಗಳೇನಿದಾವೆ ಅಥವಾ ಜನಪರ ಸಂಘಟನೆಗಳೇನಿದಾವೆ, ಕಾರ್ಮಿಕರ ಸಮಸ್ಯೆ ಇದೆ, ಅವೆಲ್ಲರನ್ನು ಒಟ್ಟು ಒಳಗೊಂಡ ಹಾಗೆ ಒಂದು ತಂಡವನ್ನು ಕರ್ಕೊಂಡು ಹೋಗಿ ಸರ್ಕಾರದ ಜೊತೆಗೆ ಸಂವಾದ ಮತ್ತು ಇದಕ್ಕೆ ಪರಿಹಾರ ಹುಡುಕ್ತಕ್ಕಂಥ ನಾವು ಒಂದು ಕಾರ್ಯಕ್ರಮ ರೂಪಿಸ್ತೀವಿ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಬಯಸ್ತೇನೆ.